ಪುರಸಭೆಯ ವತಿಯಿಂದ ಪ್ರಥಮ ಬಾರಿಗೆ ಯೋಗ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು ಆನೇಕಲ್ ಪುರಸಭೆ ಸಪ್ತರ್ಶ್ರೀ ಧ್ಯಾನ ಕೇಂದ್ರ ವತಿಯಿಂದ ಆನೇಕಲ್ನ ಶ್ರೀರಾಮಕುಟೀರದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು ಒಂದು ಭೂಮಿ ಒಂದು ಆರೋಗ್ಯ ಘೋಷ ವಾಕ್ಯದಡಿಯಲ್ಲಿ ಯೋಗ ದಿನಾಚರಣೆ ಆಚರಿಸಲಾಯಿತು ಆನೇಕಲ್ ಪುರಸಭಾ ಸಹಯೋಗದಲ್ಲಿ ಆಯೋಜಿಸಿದ್ದ ಯೋಗ ದಿನಾಚರಣೆಯಲ್ಲಿ ವಿದ್ಯಾರ್ಥಿಗಳು ಯುವಕರು ಮಹಿಳೆಯರು ಯೋಗ ಪಟುಗಳು ಪಾಲ್ಗೊಂಡಿದ್ದರು ಯುವಕರು ಮತ್ತು ಮಹಿಳೆಯರು ಯೋಗದ ವಿವಿಧ ಆಸನಗಳನ್ನು ಪ್ರದರ್ಶಿಸುವ ಮೂಲಕ ಯೋಗ ದಿನಾಚರಣೆಗೆ ಮೆರುಗು ನೀಡಿದರು ಪುರಸಭೆ ಸಿಬ್ಬಂದಿ ಮತ್ತು ಪೌರ ಕಾರ್ಮಿಕರು ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಗಮನ ಸೆಳೆದರು ಪುರಸಭೆಯ ಅಧ್ಯಕ್ಷ ಸುಧಾ ನಿರಂಜನ್ ಮಾತನಾಡಿ ಆನೇಕಲ್ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ಪುರಸಭೆಯ ವತಿಯಿಂದ ಯೋಗ ದಿನಾಚರಣೆ ಆಯೋಜಿಸಲಾಗಿದೆ ಯೋಗದ ಮಹತ್ವವನ್ನು ಜಗತ್ತಿಗೆ ಸಾರಲು ಮತ್ತು ಯುವಕರಿಗೆ ಯೋಗದ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಕ್ರಮ ಆಯೋಜಿಸಲಾಗಿದೆ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರ ಕಾಳಜಿಯಿಂದಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ರೂಪಿತವಾಗಿದೆ ಪ್ರಪಂಚದಾದ್ಯಂತ ಯೋಗ ಪ್ರಚಾರವಾಗಲು ನರೇಂದ್ರ ಮೋದಿಯವರ ಶ್ರಮ ಹೆಚ್ಚಿದೆ ಎಂದರು ಪುರಸಭಾ ಉಪಾಧ್ಯಕ್ಷೆ ಭುವನ ದಿನೇಶ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಮುನಾವರ್ ಆರೋಗ್ಯ ಅಧಿಕಾರಿ ರಾಜಶೇಖರ್ ಸದಸ್ಯರಾದ ಸುರೇಶ್ ಬಾಬು ಕವಿತಾ ಭಾರತಿ ವಿರೂಪಾಕ್ಷಪ್ಪ ಸಪ್ತಶ್ರೀ ಧ್ಯಾನ ಕೇಂದ್ರದ ಚಂದ್ರಣ್ಣ ಲಾಂತಗಿ ಸತ್ಯವತಿ ಸಾವಿತ್ರಿ ಉಪಸ್ಥಿತರಿದ್ದರು ಸಂಚಾಲಕರಾದ ಚಂದ್ರಶೇಖರ್ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಅವ್ರನ್ನ ಕೇಳಿದ್ದಕ್ಕೆ ಅವರು ಕಲೆ ಪ್ರತಿ ಅವರ ಮಾರ್ಗದರ್ಶನದಿಂದ ತುಂಬಾ ಚೆನ್ನಾಗಿ ನಡೀತಾ ಬರ್ತಾ ಇದೆ ಅದಕ್ಕೆ ನಮ್ಮ ಚಂದ್ರಣ್ಣ ಅವರೇ ಅದಕ್ಕೆ ಸಂಚಾಲಕರಾಗಿ ಅವರಿಗೂ ಸಹ ಸಹಪಾಠ ಹಾಕಿ ನಾನು ಶ್ರೀಲ ಸಹ ನಮ್ಮ ಆನೆ ಕಚ್ಚಿನ ಹತ್ರ ಹೇಳಲ್ಲ ನಡೆಸ್ತಾ ಇದಾರೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತೇನೆ

चुरी पंच छतो सत्ता अष्ट नव दश मंत्र आमो तो सर आत्मणे पादस्पर्श क्षमस्वे

ಮಾಡಿ ಸಾಕು ಇಳಿಸಿ ಮಾಡಿ ಈಗ ಸಂಪೂರ್ಣ ಮೇಲಿಕತ್ತಿ ಆಕಾಶ ಕಡೆಗೆ ಪಾದಗಳು ಅಲ್ಲಿ ಉತ್ಸು ಮೊದಲೇ ಕೀಳನ್ನು ಸಣ್ಣ ಮಾಡಿ ಕೆಳ ಬೆನ್ನು ಮಧ್ಯದ ಬೆನ್ನು ಶ್ವಾಸಕೋಶದ ಹಿಂಭಾಗ ಉಪ್ಪುಗಳು ಯೋಗಾಭ್ಯಾಸದಿಂದ ಪೂರ್ಣ ವಿಶ್ರಾಂತಿ ವಿಲೋಮ ಅಂತ ಮನೇಬೇಕು ಕಾಲ್ ಮೇಲೆ ಇಟ್ಕೊಳ್ಳಿ ಪೂರಕ ಅಂದ್ರೆ ಒಂದು ಸುತ್ತೋಳೋದು ಪೂರಕ ಬಲ್ಲೆಯಿಂದ ಮಾಡಿ ಅಂದ್ರೆ ಬಾಯಿ ಮುಚ್ಚಿ ಮೂರಿಂದ ಬಿಡಿ ರೇಜ್ ಐದು ಇಂದ್ರಿಯಗಳು ಪಂಚೇಂದ್ರಿಯಗಳು ಮತ್ತು ಮನಸ್ಸು ಆರಾಗುತ್ತೆ ಆರನ್ನು ಮುಚ್ಚಿಕೊಳ್ಳಿ ದೀರ್ಘವಾಗಿ ಮೂಗಿಂದ ಉಸಿರು ತಗೊಂಡು నూ తంత్రతీ ఆ తే స్వల్ నిర ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಆನೇಕಲ್ ಪುರಸಭಾ ಕಾರ್ಯಾಲಯದ ವತಿಯಿಂದ ಹಾಗೂ ಸಪ್ತರ್ಷಿ ಧ್ಯಾನ ಕೇಂದ್ರ ಸಹಯೋಗದೊಂದಿಗೆ ಇವತ್ತು ನಮ್ಮ ಆನೇಕಲ್ನ ಒಂದು ಯೋಗ ದಿನಾಚರಣೆಯನ್ನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಆಚರಣೆ ಮಾಡಿದ್ದೀವಿ ಈ ಒಂದು ಯೋಗ ದಿನಾಚರಣೆಗೆ ಆಗಮಿಸಿದಂಥ ಎಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಮತ್ತು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಸರ್ವರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಏನು ಇವತ್ತು ನಮ್ಮ ಋಷಿ ಮುನಿಗಳು ನಮ್ಮ ಭಾರತದ ಸಂಸ್ಕೃತಿ ಮತ್ತು ನಮ್ಮ ಸಂಪ್ರದಾಯದಂತೆ ಸುಮಾರು ಹಲವಾರು ಶತಮಾನಗಳಿಂದ ಇದ್ದಂತಹ ಒಂದು ಯೋಗವನ್ನು ಇಡೀ ಅಂತಾರಾಷ್ಟ್ರೀಯವಾಗಿ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳ್ಬಿಟ್ಟು ಎರಡು ಸಾವಿರದ ಹನ್ನೊಂದರಲ್ಲಿ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ನಮ್ಮ ಯೋಗವನ್ನು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಬೇಕು ಇದೊಂದು ವಿಶ್ವ ಮಟ್ಟದಲ್ಲಿ ಆಗಬೇಕು ಅಂತೇಳ್ಬಿಟ್ಟು ಏನೋ ಒಂದು ಪ್ರಸ್ತಾವನೆ ಇಟ್ಟಿದ್ದರು ಅದು ಇವತ್ತಿಗೆ ನಮ್ಮದು ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗಿದೆ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಮ್ಮ ಆನೆಕಲ್ ಪುರಸಭಾ ಕಾರ್ಯಾಲಯದ ವತಿಯಿಂದ ನಾವೆಲ್ಲ ಆಚರಣೆ ಮಾಡಿರೋದು ತುಂಬ ಸಂತೋಷದ ವಿಚಾರ ಆಗಿದೆ ಹಾಗೂ ಈ ಹನ್ನೊಂದನೇ ಅಂತಾರಾಷ್ಟ್ರೀಯ ದಿನಾಚರಣೆಗೆ ಒಂದು ಸ್ಲೋಗನನ್ನು ಕೊಟ್ಟಿದ್ದಾರೆ ಒಂದು ಭೂಮಿ ಒಂದು ಆರೋಗ್ಯ ಅಂತ ಹೇಳಿಬಿಟ್ಟು ಅಂದರೆ ಒನ್ ಅರ್ತ್ ಒನ್ ಹೆಲ್ತ್ ಅಂತ ಹೇಳ್ಬಿಟ್ಟು ಹನ್ನೊಂದನೇ ಅಂತಾರಾಷ್ಟ್ರೀಯ ಸ್ಲೋಗನ್ ಇದು ಇದನ್ನು ದಯವಿಟ್ಟು ಎಲ್ಲ ಮನೆಗಳಲ್ಲಿ ಪ್ರತಿಯೊಬ್ಬರು ಆರೋಗ್ಯದ ಹಿತಾದೃಷ್ಟಿಯನ್ನು ಇಟ್ಕೊಂಡು ಪ್ರತಿದಿನ ನಾವು ಯೋಗಾಭ್ಯಾಸ ಮಾಡಬೇಕು ಹೇಳಿಬಿಟ್ಟು ನಾನು ನಮ್ಮ ಆನೇಕಲ್ ಪುರಸಭಾ ಕಾರ್ಯದ ವತಿಯಿಂದ ನಮ್ಮ ಆನೇಕಲ್ ನಾಗರಿಕ ಜನಕ್ಕೆ ಹಾಗೂ ನಮ್ಮ ರಾಜ್ಯದ ಜನತೆಯಲ್ಲಿ ಮತ್ತು ದೇಶದ ಜನತೆಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಎಲ್ಲರಿಗೂ ಹನ್ನೊಂದನೇ ಅಂತಾರಾಷ್ಟ್ರೀಯ ದಿನಾಚರಣೆಯ ಶುಭಾಶಯಗಳನ್ನು ನಾನು ತಿಳಿಸ್ತಾಕೆ ಇಷ್ಟಪಡ್ತಾ ಇದ್ದೀನಿ ರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳ ಮೊದಲಿಗೆ ಈ ದಿನ ರಾಮಕುಟೀರದಲ್ಲಿ ನಮ್ಮ ಪುರಸಭಾ ಕಾರ್ಯಾಲಯ ಹಾಗೂ ಸಪ್ತರ್ಷಿ ಧ್ಯಾನ ಕೇಂದ್ರದ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಹಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಿದೀವಿ ಇದಕ್ಕೆ ಎಲ್ಲರೂ ನಮಗೆ ಬಹಳ ಒಂದು ಸಹಕಾರ ಕೊಟ್ಟಿದ್ದಾರೆ ಹಾಗೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಕೂಡ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ ನಮಗೆ ಇಲ್ಲಿ ಇಲ್ಲಿನ ಎಲ್ಲ ಒಂದು ಕೆಲಸಗಳನ್ನು ನಮಗೆ ಅಚ್ಚುಕಟ್ಟಾಗಿ ಮಾಡಿಕೊಟ್ಟು ನಮಗೆ ಇಲ್ಲಿ ಯೋಗವನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಹಾಗೆ ನಮ್ಮ ಪುರಸಭಾ ಸದಸ್ಯರು ಹಾಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಎಲ್ಲವೂ ನಮ್ಮ ಸಪ್ತರ್ಷಿ ಧ್ಯಾನ ಕೇಂದ್ರದ ನನ್ನ ಯೋಗ ಮಿತ್ರರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಜೈ ಹಿಂದ್ ಭಾರತ್ ಮಾತಾ ಯೋಗ ಮಾಡೋದ್ರಿಂದ ಆರೋಗ್ಯ ಕಾಪಾಡ್ಕೋಬೋದು ಹಾಗೇನೇ ನಮ್ಮ ಒಂದು ಸದೃಢತೆ ಬರುತ್ತೆ ನಮಗೆ ಏನು ಯೋಗ ಮಾಡೋದ್ರಿಂದ ನಮ್ಮ ಮನಸ್ಸು ಚಂಚಲ ಆಗೋದಿಲ್ಲ ಯಾವುದೇ ಒಂದು ನಿರ್ಧಾರಕ್ಕೆ ನಾವು ಒಂದು ತೊಗೊಬೇಕು ಅಂದಾಗ ಯೋಗ ಧ್ಯಾನ ಮಾಡಿರೋಂಥದ್ದಲ್ಲಿ ಬಹಳ ಬದ್ಧತೆ ಇರುತ್ತೆ ಅದನ್ನು ನಾವೆಲ್ಲರೂ ರೂಢಿಸ್ಕೊಬೇಕು ಹಾಗೆ ಯೋಗ ಮಾಡ್ತೀವಿ ಅಂತ ಹೇಳಿ ಯಾರೋ ಒಬ್ಬರು ಅವ್ರು ಇದ್ದಾರೆ ಅಂತ ಹೇಳಿ ನಾವು ಮಾಡೋದು ಕಲ್ದಿರ ನಮ್ಮ ಆರೋಗ್ಯಕ್ಕೆ ಹಿತಮಿತ ಯೋಗವನ್ನು ರೂಪಿಸ್ಕೊಬೇಕು ಅಂತೇಳಿ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ ಹಾಗೆ ಎಲ್ಲರೂ ಮಾಡ್ತಾ ಇದ್ದಾರೆ ಕೂಡ ಇವತ್ತು ನಮ್ಮ ಆನೆ ಪುರಸಭೆ ವತಿಯಿಂದ ಅಂತಾರಾಷ್ಟ್ರೀಯ ಹನ್ನೊಂದು ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ರು ಅವ್ರಿಗೆಲ್ಲರೂ ಇವತ್ತು ಯಾರ್ಯಾರು ಬಂದಿದ್ರು ಎಲ್ರಿಗೂ ಎಲ್ಲ ಸಂಘದವ್ರು ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಯೋಗ ದಿನಾಚರಣೆ ಶುಭಾಶಯ ಕೊಡ್ತಾ ಇದ್ದೀನಿಗೂ ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು ಇವತ್ತು ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ ಮತ್ತು ಇದು ನಮ್ಮ ಭಾರತದ ಕೊಡುಗೆ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ ನಮಗೆ ಯೋಗ ಬಗ್ಗೆ ಎಲ್ಲರಿಗೂ ಗೊತ್ತು ಯೋಗ ಎಷ್ಟು ಒಳ್ಳೆಯದು ಅಂತ ಹೇಳ್ಬಿಟ್ಟು ಯೋಗ ಬಲು ಅವನಿಗೆ ರೋಗ ಇಲ್ಲ ಅಂತ ಹೇಳ್ತಾರೆ ಎಲ್ಲ ಗೊತ್ತಿದ್ದು ಯಾರೂ ಯೋಗನ ಅಭ್ಯಾಸ ಮಾಡ್ತಾಯಿಲ್ಲ ಎಲ್ಲ ಈಗಿನ ಇದರಲ್ಲಿ ಯೋಗ ಫಿಟ್ನೆಸ್ಸು ಮತ್ತು ಮೆಡಿಟೇಷನ್ಸ್ ಎಲ್ಲ ಅದ್ರ ಬಗ್ಗೆ ಕಾಳಜಿ ಇದೆ ಆದರೆ ಯಾರೂ ಕ್ರಮಬದ್ಧವಾಗಿ ಮಾಡ್ತಾಯಿಲ್ಲ ಅದನ್ನು ಎಲ್ಲ ಕ್ರಮಬದ್ಧವಾಗಿ ಮಾಡಬೇಕು ಮತ್ತು ಈಗಿನ ಜನ್ರೇಷನ್ಗೆ ಯೋಗ ತುಂಬ ಮುಖ್ಯ ಸಮಸ್ಯೆಗಳಿದ್ದೇ ಇರುತ್ತೆ ಅದಕ್ಕೆಲ್ಲ ಯೋಗ ಪರಿಹಾರ ಯಾವುದೇ ಮೆಡಿಸನ್ಸ್ ಇಲ್ದಿರ ವಿತೌಟ್ ಮೆಡಿಸನ್ ಅಂದರೆ ಕಾಯಿಲೆಗಳಿಗೆ ಯೋಗ ಒಂದು ರಾಮಬಾಣ ಅಂತಲೇ ಹೇಳ್ಬೋದು ಎಲ್ಲ ಯೋಗಾಭ್ಯಾಸ ಮಾಡಿ ಆರೋಗ್ಯವಾಗಿರಬೇಕು ಎಲ್ಲ ಯೋಗ ಬಗ್ಗೆ ತಿಳ್ಕೊಂಡು ಯೋಗನ ಅಭ್ಯಾಸ ಮಾಡಿ ಎಲ್ಲ ಆರೋಗ್ಯವಾಗಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯ ನಾನೇ ಯೋಗ ದಿನಾಚರಣೆಯನ್ನು ಆಚರಿಸಿದ್ವಿ ಆನೆ ಇಷ್ಟೊಂದು ಜನ ಸೇರಿ ಯೋಗದ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದು ತುಂಬ ಸಂತೋಷ ಎಲ್ಲ ಜನಗಳು ಆರೋಗ್ಯವನ್ನು ಕಾಪಾಡಿಕೊಳ್ಳೋ ದೃಷ್ಟಿಯಿಂದ ಯೋಗವನ್ನು ನಿತ್ಯ ಅಭ್ಯಾಸ ಆಗಿ ತಗೋಬೇಕು ಯೋಗ ಒಂದು ಜೀವನ ಪದ್ಧತಿ ಆಗಬೇಕು ಇದು ನಮ್ಮೆಲ್ಲರ ಅಪೇಕ್ಷೆ ಅದೇ ರೀತಿ ಮೋದಿಯವರು ಇಡೀ ಪ್ರಪಂಚದಲ್ಲಿ ಇದನ್ನು ಹರಡುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ ಎಲ್ಲರೂ ಸುಖವಾಗಿರಲಿ ಸರ್ವೇ ಭಾವಂತೂ ಸುಖಿನ ಯೋಗವೇ ಜೀವನ ನಾವು ಈ ಯೋಗಾಸನ ಯೋಗಾಭ್ಯಾಸ ಧ್ಯಾನ ಮಾಡೋದ್ರಿಂದ ನಮ್ಮ ಆರೋಗ್ಯ ರೋಗ ಇಲ್ದಿರ ಮುಕ್ತವಾಗಿರ್ತೇವೆ ನಮ್ಮ ಆನೇಕಲ್ ನಗರದಲ್ಲಿ ಸುಮಾರು ಮೂವತ್ತ್ನಾಲ್ಕು ವರ್ಷದಿಂದ ಪ್ರತಿನಿತ್ಯ ಯೋಗಾಭ್ಯಾಸ ನಡೀತಾ ಇದೆ ಸುಮಾರು ಸಾವಿರಾರು ಜನ ಯೋಗಾಭ್ಯಾಸಿಗಳು ನಮ್ಮ ಆನೇಕಲ್ನಲ್ಲಿ ಇದ್ದಾರೆ ಧ್ಯಾನ ಮಾಡೋದ್ರಿಂದ ಮನಸ್ಸಿನ ಏಕಾಗ್ರತೆ ಸಿಗುತ್ತೆ ಮನಸ್ಸು ಶಾಂತಿ ಆಗುತ್ತೆ ನಮ್ಮ ಆರೋಗ್ಯನೂ ಕಾಪಾಡ್ಕೊಂಡು ಬರ್ತೀವಿ ಈ ಒಂದು ಯೋಗ ಮಾಡೋದ್ರಿಂದ ನಮ್ಮ ನಿತ್ಯ ಜೀವನದಲ್ಲಿ ಏನು ನಾವು ಉಸಿರಾಡ್ತೀವಿ ಅಥವಾ ನಾವು ನಮ್ಮ ಜೀವನ ನಮ್ಮ ಬದುಕು ಇರೋವರೆಗೂ ಈ ಯೋಗಾಭ್ಯಾಸ ನಿತ್ಯ ನಿರಂತರವಾಗಿ ಎಲ್ಲ ಕಡೆ ಇಡೀ ವಿಶ್ವಾದ್ಯಂತ ನಡೀಲಿ ಅಂತ ಕೇಳ್ಕೊಳ್ತಾ ನಾನು ಈ ಒಂದೆರಡು ಮಾತನ್ನು ಮುಗಿಸ್ತೇನೆ ಇದು ಹನ್ನೊಂದನೇ ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನಾಚರಣೆ ಆಗಿದೆ ಮತ್ತು ಎಲ್ಲರಿಗೂ ಇದರ ಬಗ್ಗೆ ಶುಭಾಶಯಗಳನ್ನು ತಿಳಿಸ್ತೇನೆ